ಹಾಗಿದ್ರೆ Jagadish Shettar ಅವರು Congress ಅನ್ನ ತೊರೆಯೋದಕ್ಕೆ ನಿರ್ಧರಿಸಿದ್ದು ಯಾಕೆ, ಏನ್ ಕಾರಣ? ರಾಜಕೀಯ ಪಡಸಾಲೆಯಲ್ಲಿ ಇದು ಕೂಡ ಸಾಕಷ್ಟು ಚರ್ಚೆಗೆ ಈಡ್ ಮಾಡಿಕೊಡ್ತಿದೆ. ಶೆಟ್ಟರ್ಗೆ ಬೇಸರವಾಯ್ತಾ Congress ನಾಯಕರ ಆ ನಿರ್ಧಾರ? TV9ನಲ್ಲಿ ಶೆಟ್ಟರ್ ರಾಜಕೀಯ ಬೆಳವಣಿಗೆಯ EXCLUSIVE ಸುದ್ದಿ. Congress ಗೆ ಮುನೇನಕೊಪ್ಪ ಅವರನ್ನ ಸೇರಿಸುವ ತಯಾರಿಯಲ್ಲಿ Jagadish Shettar ಅವರು ಇದ್ರು. ಶಂಕರ್ ಪಾಟೀಲ್ ಮುನೇನಕೊಪ್ಪಗೆ ಲೋಕಸಭೆ ಟಿಕೆಟ್ ಕೇಳಿದ್ರು. Jagadish Shettar ಹೇಳಿದ್ದನ್ನ Congress ನಾಯಕರು ನಿರ್ಲಕ್ಷ್ಯ ಮಾಡಿದ್ರ? ಎಲ್ಲಾ ಸರ್ವೆ ಮಾಡಿಸಿ ಪಕ್ಷಕ್ಕೆ ಸೇರಿಸಿ, ಆದ್ರೆ ಟಿಕೆಟ್ ಕೊಡೋದಿಲ್ಲ ಅನ್ನೋ ರಿಪ್ಲೈ Congress ನಿಂದ ಬಂದಿತ್ತ? ಹೀಗಾಗಿನೇ Jagadish Shettar ಗೆ ಬೇಸರ ಆಯ್ತಾ Congress ನಾಯಕರ ಮೇಲೆ? ಕಳೆದ ಕೆಲ ದಿನಗಳಿಂದ ಶೆಟ್ಟರ್ ಜೊತೆಯಲ್ಲಿ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರಿದ್ದಾರೆ. ಶೆಟ್ಟರ್ ಘರ್ ವಾಪಸಿಯ ಮುಂದಾಳತ್ವವನ್ನ ಮುನೇನಕೊಪ್ಪ ಅವರೇ ಇಲ್ಲಿ ವಹಿಸಿದ್ದಾರೆ. ಬೊಮ್ಮಾಯಿ ಮತ್ತು ರಮೇಶ್ ಜಾರಕಿಹೊಳಿ ಅವರ ಜೊತೆಗೆ ಶೆಟ್ಟರ್ ಸಂಪರ್ಕದಲ್ಲಿ ಇದ್ರು. ಕಳೆದ 15 ದಿನಗಳಿಂದ ಇಬ್ಬರೂ ನಾಯಕರ ಜೊತೆಗೆ ನಿರಂತರವಾಗಿ Jagadish Shettar ಅವರು ಸಂಪರ್ಕದಲ್ಲೇ ಇದ್ರು. ಅಂತಿಮವಾಗಿ Congress ಅನ್ನ ತೊರೆದು BJP ಗೆ Jagadish Shettar ಅವರು ಸೇರ್ಪಡೆಗೊಂಡಿದ್ದಾರೆ. ಅದರ ಮುಂದಾಳತ್ವವನ್ನು ವಹಿಸಿದ್ದು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು. ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರಿಗೆ ಟಿಕೆಟ್ ಅನ್ನ ಕೊಡಿಸೋಕೆ ಸಂಬಂಧಪಟ್ಟಂತೆ Jagadish Shettar ಅವರು ಸಾಕಷ್ಟು ಸ್ಟ್ರಾಟಜೀಸ್ ಅನ್ನ ಯೂಸ್ ಮಾಡ್ತಾ ಇದ್ರು ಲೋಕಸಭೆ ಚುನಾವಣೆಯಲ್ಲಿ. ಆದ್ರೆ ಅವರ ಬೇಡಿಕೆಗೆ ತಕ್ಕಂತೆ Congress ನಾಯಕರು ನಡ್ಕೊಂಡಿಲ್ಲ. ಅವರ ಈ ನಿರ್ಧಾರವನ್ನ Congress ನಾಯಕರು ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸ್ಥಳೀಯವಾಗಿಯೂ ಕೂಡ Jagadish Shettar ಅವರಿಗೆ ಸಿಗ್ಬೇಕಾದಂತಹ ಮನ್ನಣೆ Congress ಪಾಳೆಯದಿಂದ ಸಿಕ್ಕಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಎಲ್ಲಾ ವಿಚಾರಗಳಿಂದಾಗಿ ಬೇಸರಗೊಂಡು ಇವತ್ತು Congress ಅನ್ನ ತೊರೆದು Jagadish Shettar ಅವರು ಮತ್ತೆ ಘರ್ ವಾಪಸಿ ಮಾಡಿದ್ದಾರೆ, ಮತ್ತೆ ಕಮಲವನ್ನ ಮುಡಿದಿದ್ದಾರೆ. Jagadish Shettar ಅವರ Congress ಸೇರ್ಪಡೆಯ ಸಂದರ್ಭದಲ್ಲಿಯೂ ಕೂಡ BJP ಯವರು ಒಂದು ಮಾತನ್ನ ಹೇಳಿದ್ರು, ಅವತ್ತು ಯಾವತ್ತಿದ್ರೂ ಕೂಡ ಅವರು ವಾಪಸ್ ಬರ್ತಾರೆ ಅಂತ ಹೇಳಿ. ಆ ಭವಿಷ್ಯ ಇದೀಗ ಮತ್ತೆ ನಿಜವಾಗಿದೆ. ಯಾಕಂದ್ರೆ Jagadish Shettar ಅವರು Congress ಅನ್ನ ಬಿಟ್ಟು ಮತ್ತೆ BJP ಗೆ ಬಂದಿದ್ದಾರೆ. ಅದಕ್ಕೆ ನಾನಾ ಕಾರಣಗಳು ಇರಬಹುದು ಅನ್ನೋದು ರಾಜಕೀಯ ವಲಯದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, Jagadish Shettar ಅವರು BJP ಗೆ ಸೇರ್ಪಡೆಯಾಗೋದಕ್ಕೆ ಮುಂದಾಳತ್ವವನ್ನು ವಹಿಸಿದ್ದು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅದರ ಜೊತೆಗೆ Jagadish Shettar ಅವರು ತೆಗೆದುಕೊಂಡಂತಹ ನಿರ್ಧಾರವನ್ನ Congress ಸಿಗರು ನಿರ್ಲಕ್ಷ್ಯ ಮಾಡಿದ್ರು. ಅದೊಂದು ಬೇಸರದಿಂದಲೂ ಕೂಡ Jagadish Shettar ಅವರು ಈ ದೊಡ್ಡ ಮಟ್ಟದ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಯ್ತು ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿದೆ. ಏನಿದೆ ಮತ್ತಷ್ಟು ಮಾಹಿತಿ?
ಮಧುಶ್ರೀ, Jagadish Shettar ಅವರ ಗರ್ ವಾಪಸಿಯನ್ನ ಸಾಕಷ್ಟು ರೀತಿ ರಾಜಕೀಯ ವಲಯದಲ್ಲಿ ವ್ಯಾಖ್ಯಾನ ಮಾಡಲಾಗ್ತಿದೆ. ಆದರೆ ಹುಬ್ಬಳ್ಳಿ ಧಾರವಾಡದಲ್ಲಿರ್ತಕ್ಕಂಥ ರಾಜಕೀಯ ಚರ್ಚೆಗಳೇ ಬೇರೆ. ಯಾಕಂದ್ರೆ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಸೋಲ್ತಾರೆ. ಕೋನರೆಡ್ಡಿ ವಿರುದ್ಧ ಅವರು ಸೋತ ನಂತರ ಇದುವರೆಗೂ ಟಿಲ್ ಟುಡೇ ಅವರು ಯಾವುದೂ ಕೂಡ ರಾಜಕೀಯ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿಲ್ಲ. ಈ ಮಧ್ಯೆ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು Congress ಸೇರ್ತಾರೆ ಅನ್ನೋ ವದಂತಿ ಇತ್ತು. ಆ ಸಂದರ್ಭದಲ್ಲಿ ಶಂಕರ್ ಪಾಟೀಲ್ ಮುನೇನಕೊಪ್ಪ ನೇರವಾಗಿ ಪತ್ರಿಕಾಗೋಷ್ಠಿಯನ್ನ ಮಾಡಿ, ನಾನು ಜನವರಿ ನಂತರ ರಾಜಕೀಯ ಜನರ ಮಧ್ಯೆ ಬರ್ತೀನಿ, ಅಲ್ಲಿಯವರೆಗೂ ರಾಜಕೀಯದಿಂದ ದೂರ ಇರ್ತೀನಿ ಅನ್ನೋ ಮಾತು ಹೇಳಿದ್ರು. ಈ ಸಮಯದಲ್ಲಿ Jagadish Shettar ಅವರು ಮುನೇನಕೊಪ್ಪ ಅವ್ರನ್ನ Congress ಗೆ ಕರ್ತರ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಮುನೇನಕೊಪ್ಪ ಹೇಳಿ ಕೇಳಿ Jagadish Shettar ಅವರ ಶಿಷ್ಯ. Jagadish Shettar ಅವರು ಹೇಳಿದ್ದನ್ನ ಎಲ್ಲವನ್ನೂ ಕೂಡ ಮುನೇನಕೊಪ್ಪ ಅವರು ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ. ಈ ಕಾರಣಕ್ಕಾಗಿ ಎಲ್ಲೋ ಒಂದ್ ಕಡೆ ನಾನು Jagadish Shettar Congress ನಾಯಕರಿಗೆ ಒಂದು ಮುನೇನಕೊಪ್ಪ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಅದು ಕೂಡ ಅವರಿಗೆ ಲೋಕಸಭಾ ಟಿಕೆಟ್ ಅನ್ನ ಕೊಡಬೇಕು. ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಲಿಂಗಾಯತ ನಾಯಕರಾಗಿರ್ತಕ್ಕಂತಹ ಮಾಜಿ ಸಚಿವ ಮುನೇನಕೊಪ್ಪ ಅವರಿಗೆ ನೀವು ಟಿಕೆಟ್ ಕೊಡಬೇಕು ಅಂತ ಹೇಳಿ Jagadish Shettar ಅವರು ಒಂದು Congress ನಾಯಕರಿಗೆ ಮನವಿಯನ್ನ ಮಾಡಿರ್ತಾರೆ. ಆದ್ರೆ ಈ ವಿಚಾರವನ್ನ Congress ನಾಯಕರು ಕಡೆಗಣನೆ ಮಾಡ್ತಾರೆ. ಇದು ಕೂಡ ಸ್ಥಳೀಯ ಮಟ್ಟದಲ್ಲಿ Congress ನಾಯಕರೊಂದಿಗೆ ಸ್ವತಃ DK Shivakumar ಅವರೇ ಚರ್ಚೆ ಮಾಡಿರ್ತಾರೆ. ಇಲ್ಲಿ ಸ್ಥಳೀಯ Congress ನಾಯಕರ ಅಭಿಪ್ರಾಯವನ್ನ ಪಡೆದುಕೊಳ್ತಾರೆ. ನಮಗೆ ಮುನೇನಕೊಪ್ಪ ಬಂದ್ರೆ ಪ್ಲಸ್ ಏನಾಗುತ್ತೆ ಅಥವಾ ಮೈನಸ್ ಏನು ಅಂತೇಳಿ ಇಲ್ಲಿ ಸರ್ವೆ ಮುಖಾಂತರ ಈ ಒಂದು Congress ಮುನೇನಕೊಪ್ಪ ಮತ್ತು ಇನ್ನೊಬ್ಬರು ಯಾರೇ ಬರಲಿ ಅವ್ರನ್ನ ಪಕ್ಷಕ್ಕೆ ಕರ್ಕೋರಿ, ಆದ್ರೆ ಅವ್ರಿಗೆ ನಾವು ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿ ಸ್ಥಳೀಯ ನಾಯಕರಿಗೆ DK Shivakumar ಅವರೊಂದು ಮೆಸೇಜ್ ಅನ್ನ ಪಾಸ್ ಮಾಡ್ತಾರೆ. ಇದು ಕೂಡ ಎಲ್ಲೋ ಒಂದ್ ಕಡೆ Jagadish Shettar ಅವರಿಗೆ ಬೇಸರ ತರಿಸುತ್ತೆ. ಒಂದ್ ಕಡೆ ಲಿಂಗಾಯತ ನಾಯಕತ್ವಕ್ಕೆ Congress ನಲ್ಲಿ ಬೆಲೆ ಇಲ್ಲ, ನಾನು ಒಬ್ಬ ಲಿಂಗಾಯತ ನಾಯಕನನ್ನ ಕರ್ಕೊಂಡು ಬರ್ತೀನಿ, ಅವ್ರಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ರೆ Congress ನಾಯಕರು ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಅನ್ನೋದು ಒಂದ್ ಕಡೆ ಬೇಜಾರದ ಸಂಗತಿ. ಆದ್ರೆ ಮತ್ತೊಂದು ಕಡೆ ಉತ್ತರ Karnataka ದ ಪ್ರಭಾವಿ ಸಚಿವರೊಬ್ರು, ಅದು ಲಿಂಗಾಯತ ಸಮುದಾಯದ ಸಚಿವರೊಬ್ರು Jagadish Shettar ಅವ್ರನ್ನ ಕಡೆಗಣನೆ ಮಾಡ್ತಾರೆ.
ಓಕೆ
ಮತ್ತು ಸ್ಥಳೀಯ ಮಟ್ಟದಲ್ಲೂ ಕೂಡ ಬೇರೆ ನಾಯಕರನ್ನ ಕರೆದಾಗ್ಲೂ ಕೂಡ Jagadish Shettar ಅವ್ರನ್ನ ಸ್ಥಳೀಯ Congress ನಾಯಕರು ಕೂಡ ಕಡೆಗಣನೆ ಮಾಡಿದಂತಹ ಸಾಕಷ್ಟು ಉದಾಹರಣೆಗಳಿವೆ. Jagadish Shettar ಅವ್ರನ್ನ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಕರೆಯಲ್ಲ.
ಓಕೆ ಶಿವಕುಮಾರ್,
ಇದು ಎಲ್ಲೋ ಒಂದ್ ಕಡೆ Jagadish Shettar ಅವರಿಗೆ ಈ ಒಂದು Congress ನಲ್ಲಿ ಲಿಂಗಾಯತರಿಗೆ ಒಂದು ನಾಯಕತ್ವ ಇಲ್ಲ ಅನ್ನೋದು ಬೇಜಾರದ ಸಂಗತಿ ಆಗಿರುತ್ತೆ. ಮಧುಶ್ರೀ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಿವಕುಮಾರ್.